ಹಾಯ್ ಸ್ನೇಹಿತರೆ, welcome back my YouTube channel.
ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಎಲ್ಲರ ಮನೆಯಲ್ಲಿಯೂ ಇರುವ ಪ್ಯಾರಶೂಟ್ ತೆಂಗಿನ ಎಣ್ಣೆಯ ಬಗ್ಗೆ ಮಾತನಾಡೋಣ. ಇದು ಯಾಕೆ ಇನ್ನೂ ಭಾರತದಲ್ಲೇ ಹೆಚ್ಚು ಜನ ಬಳಸುವ ಎಣ್ಣೆ? ಕೂದಲಿಗೆ, ಚರ್ಮಕ್ಕೆ, ಆರೋಗ್ಯಕ್ಕೆ ಏನು ಲಾಭ? ನಿಮಗೆ ಗೊತ್ತಿಲ್ಲದ ಸೀಕ್ರೆಟ್ಸ್ ಕೂಡ ಹೇಳ್ತೀನಿ. ವಿಡಿಯೋ ಕೊನೆವರೆಗೆ ನೋಡಿ. ಒಂದು, ಪ್ಯಾರಶೂಟ್ ಎಣ್ಣೆ ಏನಿಂದ ಮಾಡಿರುತ್ತಾರೆ? ಒಂದು, ನೂರು ಪರ್ಸೆಂಟ್ ಕಚ್ಚಾ ತೆಂಗಿನ ಹಣ್ಣಿನಿಂದ ಮಾಡುತ್ತಾರೆ. ಕೆಮಿಕಲ್ ಫ್ರೀ ಮತ್ತು paraben free. Natural saturated fats ಹೆಚ್ಚು. ಕೂದಲು ಮತ್ತು ಚರ್ಮಕ್ಕೆ ಸೇಫೆಸ್ಟ್ ಆಯಿಲ್. ಎರಡು, ಕೂದಲಿಗೆ ಲಾಭ, ಹೇರ್ ಬೆನಿಫಿಟ್ಸ್. ಒಂದು, ಕೂದಲು ಉದುರುವಿಕೆ ಕಡಿಮೆ ಮಾಡುತ್ತದೆ. ವಿಟಮಿನ್, ಲಾರಿಕ್ ಆಸಿಡ್ ಬೇರುಗಳನ್ನು ಬಲಪಡಿಸುತ್ತದೆ. ಕಡ್ಡಾಯವಾಗಿ ವಾರಕ್ಕೆ ಎರಡು ಬಾರಿ ಹಚ್ಚಿದರೆ ಹೇರ್ ಫಾಲ್ ಮೂವತ್ತು ನಲವತ್ತು ಪರ್ಸೆಂಟ್ ಕಡಿಮೆ. ಎರಡು, ಕೂದಲು ದಪ್ಪವಾಗುತ್ತೆ. ಕೋಕೋನಟ್ ಆಯಿಲ್ ಕೂದಲಿನ ಶಾಫ್ಟ್ ಒಳಗೆ ಹೋಗಿ ಪ್ರೋಟೀನ್ ಲಾಸ್ ತಡೆಯುತ್ತದೆ. ಯೌವನದಷ್ಟು ಹೆಲ್ತಿ ಹೇರ್ ಲುಕ್ ಬರುತ್ತೆ. ಮೂರು, ಸ್ಪ್ಲಿಟ್ ಎಂಡ್ಸ್ ನಷ್ಟ ಕಡಿಮೆಯಾಗುತ್ತದೆ. ಕೂದಲನ್ನು ಮಾಯಿಶ್ಚರೈಸ್ ಮಾಡಿ ತುದಿಗಳು ಒಣಗದಂತೆ ನೋಡಿಕೊಳ್ಳುತ್ತದೆ. ನಾಲ್ಕು, ತಲೆಹೊರಟು, dandruff ಕಡಿಮೆ. ನ್ಯಾಚುರಲ್ ಆಂಟಿಫಂಗಲ್ ಪ್ರಾಪರ್ಟೀಸ್. ಚಳಿ ಸಮಯದಲ್ಲಿ ಅತ್ಯಂತ ಎಫೆಕ್ಟಿವ್. ಐದು, ಕೂದಲು ಮಿನುಗು, ಶೈನ್ ಹೆಚ್ಚುತ್ತದೆ. ಸಿರಮ್ ಬೇಕಿಲ್ಲ, ನ್ಯಾಚುರಲಿ ಶೈನ್ ಕೊಡುತ್ತದೆ. How to apply? Slightly warm ಮಾಡಿ. ಐದು ನಿಮಿಷ ಸ್ಕ್ಯಾಲ್ಪ್ ಮ್ಯಾಸೇಜ್. ನಲವತ್ತೈದು ನಿಮಿಷ ಬಿಟ್ಟು ತೊಳೆಯಿರಿ. ಮೂರು, ಚರ್ಮಕ್ಕೆ ಲಾಭ, ಸ್ಕಿನ್ ಬೆನಿಫಿಟ್ಸ್. ಒಂದು, natural moisturiser. Dry skin, cracked ಸ್ಕಿನ್ಗೆ perfect. ಎರಡು, ತುರಿಕೆ, ಜುಲ್ಲು ಕಡಿಮೆ. ಆಂಟಿ ಇನ್ಫ್ಲಾಮೇಟರಿ ಗುಣದಿಂದ ಸ್ಕಿನ್ ಕಾಮ್ ಆಗುತ್ತದೆ. ಮೂರು, ಚರ್ಮ ಸಾಫ್ಟ್ ಆಗುತ್ತದೆ. ವಿಂಟರ್ ಸೀಸನ್ಗೆ ಬೆಸ್ಟ್. ನಾಲ್ಕು, ಸ್ಟ್ರೆಚ್ ಮಾರ್ಕ್ಸ್ ಕಡಿಮೆ. ಪ್ರೆಗ್ನೆಂಟ್ ವುಮೆನ್ ಕೂಡ ಬಳಸುತ್ತಾರೆ. ಐದು, lips moisturiser. Natural lip balm ಹಾಗೆ ಕೆಲಸ ಮಾಡುತ್ತದೆ. ಹೀಗಾಗಿ ಸ್ನೇಹಿತರೆ, ಪ್ಯಾರಶೂಟ್ ತೆಂಗಿನ ಎಣ್ಣೆ ಮಾತ್ರ ಒಂದು ಆಯಿಲ್ ಅಲ್ಲ, ನಮ್ಮ ಮನೆ ಮೆಡಿಸಿನ್ ಹಾಗೆ. ದಿನನಿತ್ಯ ಬಳಸಿದರೆ ಕೂದಲು, ಚರ್ಮವು, ಆರೋಗ್ಯವು ಸಂಪೂರ್ಣವಾಗಿ ಬದಲಾವಣೆಯಾಗುತ್ತದೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋದಲ್ಲಿ ಸಿಗೋಣ.